ಹರಾಜಿನಲ್ಲಿ ಶ್ರೀ ಕಾಣಿಪಾಕಂ ದೇವಸ್ಥಾನದ ಲಡ್ಡು ಖರೀದಿಸಿದ ಅಂಬಾನಿ ಮಂಜುನಾಥ್. ಚಿಂತಾಮಣಿ ನಗರದ ವಿನೋಭಾ ಕಾಲೋನಿ ಯುವಕರ ಬಳಗದ ವತಿಯಿಂದ ಗೌರಿಗಣೇಶ ಹಬ್ಬದ ಪ್ರಯುಕ್ತ ಗಣೇಶ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ನೆರೆಯ ಆಂಧ್ರಪ್ರದೇಶದ ಶ್ರೀ ಕಾಣಿಪಾಕಂ ದೇವಸ್ಥಾನದಿಂದ 5 ಕೆಜಿ ಲಡ್ಡುವನ್ನು ತಂದು ಅದರ ಹರಾಜು ಕೂಗಲಾಯಿತು. ಹರಾಜು ಪ್ರಕ್ರಿಯೆಯಲ್ಲಿ ಯುವಕರು ಭಾಗವಹಿಸಿದ್ದು, 2000ದಿಂದ ಆರಂಭಗೊಂಡ ಹರಾಜು ಪ್ರಕ್ರಿಯೆ 16,100 ರೂಪಾಯಿಗೆ ಅಂತ್ಯಗೊಂಡು ಹರಾಜಿನಲ್ಲಿ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿದ್ದ ಮಾತೃ ಶ್ರೀ ಅಂಬಾನಿ ಚಿಟ್ ಫಂಡ್ಸ್ ಮಾಲೀಕರಾದ ಅಂಬಾನಿ ಮಂಜುನಾಥ್ ರವರು ಖರೀದಿ ಮಾಡಿ ಆ ಹಣವನ್ನು ಗಣೇಶೋತ್ಸವಕ್ಕೆ ಖರ್ಚು ಮಾಡಲಾಗುವುದು ಎಂದು ಅವರು ವಿವರಿಸಿದರು. ಹಿಂದಿನ ವರ್ಷ 12,000 ರೂಪಾಯಿಗೆ ಪಿವಿ ರವಿರವರು ಭಾಗವಹಿಸಿ ಲಡ್ಡುವನ್ನು ಹರಾಜಿನಲ್ಲಿ ಪಡೆದಿದ್ದು, ಆದರೆ ಈ ವರ್ಷ ಅಂಬಾನಿ ಮಂಜುನಾಥ್ ರವರು ಲಡ್ಡು ಹರಾಜಿನಲ್ಲಿ ಪಡೆದು ದೇವರ ಕೃಪೆಗೆ ಪಾತ್ರರಾದರು. ನಂತರ ಮಾತನಾಡಿದ ಅಂಬಾನಿ ಮಂಜುನಾಥ್ ರವರು, ಹರಾಜಿನಲ್ಲಿ ಭಾಗವಹಿಸಿ ಹಣ ಕೊಟ್ಟಿರೋದು ಲಡ್ಡುಗಷ್ಟೇ ಅಲ್ಲ, ಈ ದೇವರಿಗೆ ಕೊಟ್ಟಿರೋದು. ನನಗೆ ಹರಾಜಿನಲ್ಲಿ ಲಡ್ಡು ಸಿಕ್ಕಿರುವುದು ನನಗೆ ಪುಣ್ಯ ಎಂದರು. ವಿನೋಭಾ ಕಾಲೋನಿ ಯುವಕರಿಂದ ಹರಾಜಿನಲ್ಲಿ ಲಡ್ಡು ಪಡೆದ ಅಂಬಾನಿ ಮಂಜುನಾಥ್ ರವರಿಗೆ ಶಾಲು ಹೊದಿಸಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ರಂಗಪ್ಪ, ಸುಬ್ರಮಣಿಯಪ್ಪ, ಚಂದ್ರಪ್ಪ, ನಂಜುಂಡಪ್ಪ, ಪಿವಿ ರವಿ, ವಿಜೆ ನಾಗ, ಸಂತೋಷ್, ಕೆಎಸ್ ಕೃಷ್ಣ, ಶಂಕರ, ರಾಜು, ಮೂರ್ತಿ, ಎಲ್ಟಿಎನ್ ನರಸಿಂಹ, ರಾಮಲಕ್ಷ್ಮಣ್, ಚೀನಾ, ವಿಜಿ ನವೀನ್, ನರಸಿಂಹಮೂರ್ತಿ, ಕೀರ್ತಿ, ಸುನೀಲ್, ಪವನ್, ಜಿಕೆ ಶಿವಣ್ಣ, ನಾಗೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹರಿ ಓಂ ತತ್ಸತ್. ಶ್ರೀ ಸ್ವಾಮಿ ದೇವತಾಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಅಪವಿತ್ರೋ ಪವಿತ್ರೋ ಶ್ರೀ
ವಿಷ್ಣು ಕರ್ಮಾಣಿ ಕಶ್ಯಪದ ಇಂದ್ರಸ್ಯ ದುಷ್ಯಕ.
ಆಕ್ಷನ್ ಇಟ್ಟಿದ್ದಾರೆ ಅಂತ ಎಲ್ಲ ಊರಿನ ಯುವಕ, ಮಹಿಳೆಯರು, ಕಿರಿಯರಿಗೆಲ್ಲರಿಗೂ ವಂದನೆಗಳು. ಕಾಲೋನಿಯಲ್ಲಿ 2000, ಕೇವಲ 13,000, 15,000, ಅಂಬಾನಿ ಮಂಜುನಾಥ್ 15,500.
ನಾಡಿನ ಜನತೆಗೆ ಮತ್ತು ನಮ್ಮ ವಿನೋಬ ಕಾಲೋನಿ ಜನರಿಗೆ ಎಲ್ಲರಿಗೂ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಗಮಿಸಕ್ಕೆ ಮುಖ್ಯವಾದ ನಾಗ ಮತ್ತು ರಾಜು, ರವಿ ಇವರೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಮತ್ತೆ ಈ ದೇವರ ಪ್ರಸಾದ ನನಗೆ ಸಿಕ್ಕಿರೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗ್ತಿದೆ. ಇದು ನಾನು ಕೊಟ್ಟಿರೋ ಅಮೌಂಟ್ ದೇವರಿಗೆ ಉಪಯೋಗ ಆಗಲಿ, ಪ್ರತಿ ವರ್ಷನೂ ಇದೇ ತರ ನಡೀಲಿ ಅಂತ ಆಶಿಸುತ್ತೇನೆ.